ನಮ ಇನಿಲ Pedhmedina Ganji ಮಲ್ತೊಂದುಲ್ಲ. ಒಂದು ನಾಲ್ನೇ ಗಂಜಿ ಇನ್ನ ಲೈನ್ ಗೊಂಜಿ ಗಂಜಿದೊಂಜಿ ಮಗಿತು ಬುಡ್ಕ ಅಂದ್ ಸುಮಾರು ಜನ ರಿಕ್ವೆಸ್ಟ್ ಮಲ್ತೊಂದೇರು. Pedhmedina ಗಂಜಿದ ಒಂಜಿ ಪೂರ ವೀಡಿಯೋ ಪಾಡ್ದು ಬುಡ್ಲೆ ಅಕ್ಕ ಅಂದ್. ಅಂಚಾದು ನಮ ಇನಿ Pedhmedina Ganji ಮಲ್ತೊಂದುಲ್ಲ. ನಿಗಲೆ ಮಾತಿರಿಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಒಂದು ನಾಲ್ನೇ ಗಂಜಿ. ಯಾನ್ ಪ್ರತಿ ವೀಡಿಯೋಡ್ಲ ಪನ್ಪೆ ಪೆದ್ಮೆದಿಗೆ ಆಜಿ ರೀತಿದ ಗಂಜಿ ಕೊರ್ಪ ನಮ್ಮ ಅಂದ್. ನೆಡ್ದು ದುಂಬು ನಮ್ಮ ಮೂಜಿ ರೀತಿದ ಗಂಜಿ ಪಾಡ್ದ ಒಂದು ನಾಲ್ನೇ ಗಂಜಿ ಕೊತ್ತಂಬರಿ ಜೀರಿಗೆದ ಗಂಜಿ. ಆ ಪೆದ್ಮೆದಳ್ಳೆಗೆ ನಮ್ಮ ಇರುವತ್ತೆರಡನೇ ದಿನೊಟ್ಟು ಗಂಜಿ ಸ್ಟಾರ್ಟ್ ಆಪಿನಿ. ಐಡ್ದು ದುಂಬು ಲೇಹೊಲೇನು ನೀರುಳ್ಳಿದ ಮರ್ದು ಪೂರ ಕೊರ್ಪ. ಒಂದು ಯಾನ್ ಪ್ರತಿ ವೀಡಿಯೋಡ್ಲ ಪಂತೆ. ಅಂಚ ಆ ವೀಡಿಯೋಲೆಲ್ಲ ಪೂರ ತೂಲೆ. ಒಂದು ನಾಲ್ನೇ ಗಂಜಿ ಒಂದೇನಿತ್ತೆ ನಮ್ಮ ಎಂಚ ಮಲ್ಪುನೊಂದು ತೂಕ. ಏರು ನನ್ನೆಲ್ಲ ಸಬ್ಸ್ಕ್ರೈಬ್ ಆತಜಾರು ಅಗಲೊಂಜಿ ದಯಮಲ್ತು ಸಬ್ಸ್ಕ್ರೈಬ್ ಆಲೆ. ದುಮ್ನಾನಿ ರಾತ್ರಿ ನಮ್ಮ ನನೆತ್ತಿಯೋಡು. ಯಾನತೆ ಎಲ್ಲಿಯ ಒಂಜಿ ಟೀ ಸ್ಪೂನ್ ದೆತೊಂದೆ ಎಲ್ಲಿಯ ಉಂಡು ಒಂದು ನೆಟ್ಟ ಆಜಿ ಸ್ಪೂನು ಕೊತ್ತಂಬರಿ, ನಾಲ್ಕು ಸ್ಪೂನು ಜೀರಿಗೆ. ನಾನೀಗ ಇಲ್ಲಿ ಚಿಕ್ಕ ಟೀ ಸ್ಪೂನ್ ತಗೊಂಡಿದ್ದೇನೆ. ಆರು ಸ್ಪೂನು ಧನಿಯಾ, ಅದೇ ಕೊತ್ತಂಬರಿ, ಮತ್ತು ನಾಲ್ಕು ಸ್ಪೂನು ಜೀರಿಗೆ ಹಾಕ್ಕೊಳ್ಬೇಕು. ಈತ ಒಂದು ತೋರದ ಪೊಂಜೆಗೆ ಬರ್ತಿದ ಪೊಂಜೆಗೆ ಏತು ಬೋಡಾಪುಂಡು ಆತಿ ಅನ್ನಿಗಲೆಗ್ ತೋಜ ಒಂದುಲ್ಲೆ. ಒಂಜಿ ವೇಳೆ ಪೆದ್ಮೆದಿ ಸಪೂರ ಇತ್ತಂಡ ಚಿಕ್ಕಲ್ ಪೆದ್ಮೆದಿ ಇಂದು ಪನ್ಪನಮ್ಮ. ಅಂಚಿನಗಲೆಗ್ ನಾಲ್ಕು ಸ್ಪೂನು ಕೊತ್ತಂಬರಿ, ಎರಡು ಸ್ಪೂನ್ ಜೀರಿಗೆ ಬಾಡಿ ಎರಡು ಆಂಡ್. ಜೀರಿಗೆ ಮತ್ತು ಕೊತ್ತಂಬರಿ ಹಾಕೊಂಡೆ. ಈಗ ಒಂದು ಮೂರು ನಾಲ್ಕು ಸಲ ತೊಳ್ಕೊಳ್ಳುವ. ಮೂಜಿ ನಾಲ್ಕು ಸರ್ತಿ ಒಂದೇನು ದಿಕ್ಕದಿಗೆ ತೊಂಡೆನು. ಈಗ ತೊಳೆದು ತಕೊಂಡೆ. ಇನ್ನು ನೆನೆ ಹಾಕೊಳ್ಳುವುದು. ಈಗ ತೋರ ಇದ್ದ ದಪ್ಪ ಇದ್ದ ಹೆಂಗಸರಿಗೆ ಇದು ಎಷ್ಟು ಕೊಡ್ತಾರೆ ಅಷ್ಟು ನಾನು ತೋರಿಸ್ತಾ ಇದ್ದೇನೆ. ಎಲ್ಲ ಗಂಜಿಗಳನ್ನು ನಾನು ದಪ್ಪ ಇದ್ದ ಹೆಂಗಸರಿಗೆ ಎಷ್ಟು ಬೇಕೋ ಅಷ್ಟು ತೋರಿಸ್ತಾ ಇದ್ದೇನೆ. ಈಗ ಬಾಣಂತಿ ತೆಳ್ಳಗಿದ್ರೆ ಸಪೂರ ಇದ್ದರೆ ಈ ಎಲ್ಲ ಗಂಜಿಗಳದ್ದು ಕ್ವಾಂಟಿಟಿ ಕಡಿಮೆ ಮಾಡಿಕೊಳ್ಬೇಕು. ಈಗ ನಾವಿಲ್ಲಿ ಆರು ಸ್ಪೂನ್ ಧನಿಯಾ ಹಾಕ್ಕೊಂಡಿದ್ದೇವೆ. ಹಾಗಿರುವಾಗ ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ, ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಇಷ್ಟು ಸಾಕು. ಹಾಗೆ ಇತ್ತ ಒಂದು ಯಾನ್ ಪೂರಾ ಗಂಜಿಲೆಲ್ಲ ತೋಜದಿನಿ. ತೋರ ಇತ್ತಿನ ಪೊಂಜೆಗೆ ಏತು ಬೋಡಾಪುಣ ಆತು ತೋಜದಿನಿ. ತೋರ ಇತ್ತಿನ ಪೆದ್ಮೆದಳ್ಳೇನ ಸಪೂರ ಅಂದಾಂಡ ಪೆದ್ಮೆದಿ ಚಿಕ್ಕಳು ಪೆದ್ಮೆದಿಂದಾಂಡ ಅದಾಗ ಕ್ವಾಂಟಿಟಿ ಪೂರ ಐತಲ್ಲ ಕಮ್ಮಿ ಮಲ್ತೊಂಬರೋಡು ಪೂರಾ ಗಂಜಿಡ್ಲ ಒಂದು ಇಡೇಗೆ ಉಪ್ಪಡು. ನೋಡಿ ಒಳ್ಳೆ ರೀತಿ ನೆನೆದಿದೆ. ಈಗ ಮರು ದಿವಸ ನಾವೀಗ ಗಂಜಿ ಮಾಡ್ತಾ ಇದ್ದೇವೆ. ಇದು ಎಲ್ಲ ಮಸಾಲವನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಒಂದೇ ಸಲ ಈ ನೀರನ್ನು ಹಾಕಿ ರುಬ್ಬುವುದಲ್ಲ, ಹಾಗೆ ನೀರನ್ನು ಚೆಲ್ಲುವ ಹಾಗೆ ಇಲ್ಲ, ಎಲ್ಲ ನೀರು ಅದಕ್ಕೆ ಹಾಕಿ ರುಬ್ಕೊಳ್ಬೇಕು. ಈಗ ಸಾಸಿವೆದು ಮತ್ತು ಓಮದ್ದು ನಾವು ನೀರು ಚೆಲ್ಲಬೇಕು, ಮೂರು ನಾಲ್ಕು ಸಲ ಮರು ದಿವಸ ಸಹ ತೊಳ್ಕೊಳ್ಬೇಕು.
ಈ ನೀರನ್ನು ಗೂಶರ ಇಜ್ಜಿ ಅಂಚಂದು ಒರಾನೆ ಪಾಡ್ದು ನಮ ಕಡಾರಲ್ಲ ವಲ್ಲಿ. ಇತ್ತೆ ಮಸಾಲನ್ನು ಪೂರ ಇತ್ತೆ ಇಂಚ ಅರ್ತದ ನಮ ಪೂರ ಮಿಕ್ಸಿ ಪಾಡೋನ್ಗ. ಐಡ್ ಬೊಕ್ಕ ಒಂತೆಂತೆ ನೀರು ಪಾಡ್ದು ಸಣ್ಣ ಕಡೆಗೆ ನೋಡು. ಒರಾನೆ ನೀರು ಪಾಂಡ ಅವು ಸಣ್ಣ ಆಪುಜಿ. ಒಂದೇನು ಪೂರ ಎತ್ತೆ ಪಾಡೋನ್ಗ. ತುಲೆ ಐತ ನೀರ್ದ ಕಲ್ಲರ್ ಎಂಚ ಬೈದಂತುಲೆ ಕೆಂಪು ಕೆಂಪಾದ್ ಇನ್ನಗ ಹಿಟ್ಟು ಅಂಶಲ ಎಡ್ಡೆ ಉಂಡು. ಐಕಸ್ರದ ಆ ನೀರು ನಮ್ಮ ಗೂಶರ್ನೆ ಇಜ್ಜಿ. ತುಲೆ ಐತ ಕಲ್ಲರ್ ತುಲೆ. ಇತ್ತೆ ಒರ ಪೊಡಿ ಮಲ್ತಿಗೆ ತೊಂಡೆ ಇತ್ತೆ ನೆಟ್ಟು ಒರ ಒಂಚೂರು ನೀರು ಪಾಡ್ದು ಕಡೆ ಒನ್ಗ ಕುಡ ಒರ ನೀರು ಪಾಡ್ದು ಸಣ್ಣ ಕಡೆದಿಗೆ ತೊಂಡ. ನೋಡಿ, ಉಳಿದ ನೀರನ್ನು ಸಹ ಎಲ್ಲವನ್ನು ಹಾಕಿ ನಯಾ ರುಬ್ಕೊಳ್ಳೋದು. ತುಲೆ ಸರಿ ಸಣ್ಣ ಮಲ್ತದೆ ತೊಂಡೆನು ಈತ್ ಸಣ್ಣ ಅವಡು. ಒಂದು ಮಸಾಲ ಸರಿ ಪಂಡ ಸರೀ ಸಣ್ಣ ಅವಡು. ಮಸಾಲ ನಯಾ ರುಬ್ಕೊಳ್ಬೇಕು. ಈಗ ಇದಕ್ಕೆ ನಾನು ಒಂದೂವರೆ ಹಿಡಿ ಬೆಳ್ತಿಗೆ ಅಕ್ಕಿ, ದೋಸೆ ಅಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ಒಂಜರೆ ಪುಂಡಿ ಬೊಳಂತೆರಿಗೆ ತೊನೋಡು, ದೋಸೆದ ಅರಿಯೇ ಉಂದೆಲ್ಲ ಒಂಜಿ ಸರಿ ದೆಕ್ಕದಿಗೆ ತೊನೋಡು. ಇದನ್ನು ಸಹ ಅಕ್ಕಿಯನ್ನು ಸಹ ಮೂರ್ನಾಲ್ಕು ಸಲ ತೊಳೆದು ತಗೊಂಡೆ ನಾನು. ಇದನ್ನು ರುಬ್ಬುವಾಗ ನಾವು ಬಾಂಬೆ ರವೆ ಹೇಗೆ ಆಗ್ತದೆ ಹಾಗೆ, ಬಾಂಬೆ ರವದ ಹಾಗೆ ಒಂದು ನಾಲ್ಕು ಸುತ್ತು ತಿರುಗಿಸಿದ್ರೆ ಆಯಿತು, ಗರ್ ಗರ್ ಹೇಳಿ. ಒಂದೇನೊಂಜಿ ಬಾಂಬೆ ರವ ತಕ್ಕ ಪೊಡಿ ಮಲ್ತು ನೋಡು. ನಾಲೇ ಸುತ್ತು ತಿರ್ಗಂಡ ಯಾವು ಅರಿಂದಾಲ ನನೆತ್ತಿಯರೆ ಪತ್ತರೆ ದಾಲಜ್ಜಿ ಅದಾನೆ ಪಾಡ್ನು ಅದಾನೆ ದಿಕ್ಕುನು ಅದಾನೆ ಪಾಡ್ದು ಉಡುಪಿ. ತುಲೆ ಇಂಚ ತಿಕ್ಕೊಡ ಇಟ್ಟು ಅರಿ ತುಲೆ ಒಂಜಿ ನಾಲ್ ತುಂಡು ಆಂಡ ಯಾವುಂಡು. ಉಂದೆನಿತ್ತೆ ನಮ್ಮ ಕುಕ್ಕರ್ಗೆ ಪಾಡೋನ್ಗ. ನಾಲ್ಕು ತುಂಡಾದರೆ ಸಾಕು ಅಕ್ಕಿ. ಇದನ್ನು ನಾವು ಕುಕ್ಕರಿಗೆ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋದು. ಇತ್ತೆ ಮೆತ್ತೆ ಬೊಕ ಗಸಗಸೆದ ಗಂಜಿ ಪೂರ ದಪ್ಪ ಆಪುಂಡು. ಒಂದು ಕೊತ್ತಂಬರಿದ ದಪ್ಪ ಆಪುಜಿ, ಐಕಸ್ರ ಅದು ತೂದು ನೀರು ಪಾಡೋನಿ, ಒಂಜಾತ್ ಒರಾನಿ ನೀರು ಪಾಡ್ರೆ ಪೋಡ್ಚಿ. ಇದು ಬೇ ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡ್ರೆ ಆಯಿತು. ಅಂದರೆ ಇದು ದಪ್ಪ ಆಗುವುದಿಲ್ಲ ಗಂಜಿ. ಮತ್ತು ಜಾಸ್ತಿ ನೀರಾದರೆ ನೀರಾಗ್ತದೆ ಗಂಜಿ. ಸ್ವಲ್ಪ ಬಾಣಂತಿಗೆ ಕೊಡುವಾಗ ಸ್ವಲ್ಪ ದಪ್ಪ ಇರಬೇಕಾಗ್ತದೆ ಗಂಜಿ. ಈಗ ಇಷ್ಟು ಸಾಕು.
ತುಲೆ ಈತೆ ಪಾಡೊಂದೆ ಮಸ್ತ್ ನೀರು ಮೈಪರ ಪೋಡ್ಚಿ, ಇಷ್ಟು ಸಾಕು ಇದು ಇದಕ್ಕೆ. ಇದನ್ನು ಸ್ವಲ್ಪ ನಾನು ಇದರಲ್ಲಿ ಹಿಡಿದಿದೆ ಹೇಳಿ ನೀರು ಹಾಕ್ತಾ ಇದ್ದೇನೆ. ಈಗ ಒಂದು ಇದು ನಾಲ್ಕು ಸೀಟಿ ಹಾಕಬೇಕು, ನಾಲ್ಕು ಸೀಟಿ ಬೂರೋಡು, ಅದಕ್ಕೆ ಸರಿ ಬೀಪುಂಡು. ಒಂಜಿ ಕಡಿ ತಾರಾಯ್ದ ನೀರು ಪೇರ್ಲ ದಪ್ಪ ಪೇರ್ಲ ರಡ್ಲ ಒಟ್ಟುಗೆ ತೊಂದಿನಿ. ಜಾಸ್ತಿ ನೀರು ಪಾಡ್ದು ಪೇರ್ಗೆ ತೊಂದರೆ ಪೋಡ್ಚಿ, ಅದ ಗಂಜಿ ಪೂರ ನೀರು ಹಾಪುಂಡು. ನೋಡಿ, ಒಂದು ಹೋಳು ತೆಂಗಿನಕಾಯಿದು ನಾನು ದಪ್ಪ ಹಾಲು ಮತ್ತು ನೀರು ಹಾಲು ಎರಡನ್ನು ಒಟ್ಟಿಗೆ ತೆಗೆದುಕೊಂಡಿದ್ದೇನೆ. ಜಾಸ್ತಿ ನೀರು ಹಾಕಿ ಹಾಲು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಒಂದುಲತ್ತೆ ನಾಲ್ಕು ಸೀಟಿ ಪೋದು ಲಾಯ್ಕ್ ಬೇಯ್ದುಂಡುಲೆ, ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಇದೀಗ ಅಕ್ಕಿ ಹಾಕಿದರಿಂದ ಅದು ಗಂಟು ಕಟ್ತದೆ ನೋಡಿ. ಈ ಗಂಟನ್ನೆಲ್ಲ ಸರೀ ಬಿಡಿಸ್ಕೊಳ್ಬೇಕು. ಇದು ಗಂಟು ಉಳಿದರೆ ಗಂಜಿ ನಾವು ತಿನ್ನುವಾಗ ಅಷ್ಟು ನಮಗೆ ಒಳ್ಳೆಯದಾಗೋದಿಲ್ಲ, ಗಂಟು ಗಂಟು ಸಿಗ್ತದೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಹೀಗೆ ನಾವು ಗಂಟನ್ನು ಬಿಡಿಸ್ಕೊಳ್ಬೇಕು. ಲಾಯ್ಕಡಿ ಈ ಗಂಟು ಗಡ್ಡ ದಿನ ಬುಡ್ಕೋಡು, ಒಂಜಿ ಚೂರ್ಲ ಒರಿಯರೆ ಅಲ್ಲಿ. ಈ ಕೊತ್ತಂಬರಿ ಜೀರಿಗೆದ ಗಂಜಿ ಜಾಸ್ತಿ ನಮ್ಮ ನೀರು ಪಾಡ್ಯಡ ಅವು ದಪ್ಪ ಆಪುಜಿ ಬೊಕ್ಕ ಕೊದ್ಯನಾಗ. ಅಂಚ ಅದು ಪೆದ್ಮೆದಿಗೆ ನಮ್ಮ ಒಂಚೂರು ದಪ್ಪ ದಪ್ಪನೇ ಕೊರಡು, ಮಸ್ತ್ ನೀರು ಮಲ್ತದ್ಲ ಕೊರ್ರೆ ಬಲ್ಲಿ. ಐಕಸ್ರ ಅದು ಪೇರುಗ್ಲ ಅಂಚನೆ ನಮ್ಮ ತಾರಾಯ್ದ ಪೇರ್ಗೆಪ್ಪನಲ ಒಂತೆ ನೀರು ಪಾಡ್ದು ಪೇರು ದೆತ್ತು ನೋಡು. ಇತನಕ್ಕೆ ರುಚಿಗೆ ಏತು ಬೋಡು ಆತು ಉಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ರುಚಿಗೆ ಬೇಕಾದಷ್ಟು ಬೆಲ್ಲ. ನಾನು ಬೆಲ್ಲ ಈತಿಗೆ ತೊಂದೆ, ಪೆದ್ಮೇದಿಗೆ ಒಂಚೂರು ಬೆಲ್ಲ ಜಾಸ್ತಿ ಆಂಡಲ ಮಲ್ಲೆಜ್ಜಿ, ನೆತ್ತೆರ್ ಶುದ್ಧ ಆಪುಂಡು ಪನ್ಪೆರ್. ಅಂಚ ನಂಕೊಂಚೂರು ಬೆಲ್ಲಗೆ ತೊನ್ನಾಗ ನಮ್ಮ ಗಂಜಿ ಮಲ್ತು ತಿನ್ನಾಗ ಒಂತೆ ಕಮ್ಮಿ ಬೆಲ್ಲ ಪಾಡಿಯರ ಡಾಂಡು. ಈ ಸೆಕೆತ ಪೊರ್ತುಗು ನಂಕುಲ ಈ ಗಂಜಿ ಬಾರಿ ಎಡ್ಡೆ ಆಪುಂಡು. ಸುರುವೇ ನಮ್ಮ ಬೆಲ್ಲ ಪೂರ ಪಾಡ್ದು ಇಂಚ ಬೆಲ್ಲ ನೀರಾವನ ಮುಟ್ಟ ಪಾ ಉಂದು ಮಲ್ಪೊಡು, ಅದ ಗಂಜಿ ಬಾರಿ ರುಚಿ ಬರ್ಪುಂಡು. ಒಂಜೊಂಜಿ ಬೆಲ್ಲ ಇತ್ತಿನೆಲ್ಲ ಪೂರ ಇಂಚ ಕೈಲಿ ನುರ್ತುದೇನು ಪೊಡಿ ಮಲ್ತೊನೊಡು. ಈ ಸೆಕೆ ಕಾಲಕ್ಕೆ ನಾವು ಸಹ ಈ ಗಂಜಿಯನ್ನು ಹೀಗೆ ಮಾಡಿ ಕೊತ್ತಂಬರಿ ಜೀರಿಗೆದು ಗಂಜಿಯನ್ನು ತಿಂದರೆ ಭಾರಿ ಒಳ್ಳೆಯದಾಗ್ತದೆ. ಬೆವರು ಸಾಲೆ ಎಲ್ಲ ಬೀಳುವುದಿಲ್ಲ ಈ ಗಂಜಿಯನ್ನು ತಿಂದರೆ.
ತೆಂಗಿನ ಹಾಲು ಹಾಕ್ಕೊಳ್ಳೋದು. ತಾರಾಯ್ದ ಪೇರನ್ನು ಪೂರ ಪಾಡೊನ್ನು. ಅವು ಸುರೂಟೆ ಗೆತ್ತಿ ತಿನ್ನೇಟಸ್ರಾದು ಅವು ಪೇರೊಂಜಿ ಕೊಡೆಟು ನೀರೊಂಜಿ ಕೊಡೆಟು ಒಂದು ದಿಲ ಕಾತುಂಡು. ನಮ್ಮ ಈ ಗಂಜಿನ ತಿಂದಂಡ ನಂಗೆ ಬೆಗರ್ಸಾಲೆ ಬೂರುಜಿ. ಸರಿ ಒಂಜಿ ಕೊದಿ ಬರೋಡು. ಒಂದು ಕುದಿ ಬಂದ ಕೂಡಲೇ ನಾವು ಗ್ಯಾಸ್ ಆಫ್ ಮಾಡಿ ಬಿಡಬೇಕು, ಸಾಕು. ಇನ್ನು ಗ್ಯಾಸ್ ಬಂದ್ ಮಲ್ತದೆ ಬಿಡ್ತೀನಿ. ಒಂಜೇ ಕೊದಿ ಅವನು. ನಮ್ಮದು ಬಾಣಂತಿದು ನಾಲ್ಕನೇ ಗಂಜಿ ಆಯಿತು. ಇದಕ್ಕಿಂತ ಮೂರು ಗಂಜಿ ನಾನು ಇದಕ್ಕಿಂತ ಮೊದಲೇ ಹಾಕಿದ್ದೇನೆ, ಆ ವಿಡಿಯೋ ನೀವು ನೋಡಿ. ಇದು ನಾಲ್ಕನೇ ಗಂಜಿ, ಇನ್ನೂ ಎರಡು ಗಂಜಿ ಉಳಿದಿದೆ, ಅದನ್ನು ಆದಷ್ಟು ಬೇಗ ಹಾಕೊಳ್ಳುವ ಹಾಕುವ. ಮತ್ತು ನಾವು ಸ್ಟಾರ್ಟಿಗೆ ಬಾಣಂತಿಗೆಲ್ಲ ಲೇಹಗಳನ್ನೆಲ್ಲ ಕೊಡ್ತೇವೆ. ನೋಡಿ, ಇಷ್ಟು ಗಂಜಿ ಉಳಿಯಿತು. ನಾವು ಅಂದರೆ ಕರೆಕ್ಟ್ ಕ್ವಾಂಟಿಟಿ ನಾವು ತಗೊಳ್ತೇವೆ, ಹಾಗಾಗಿ ಅಷ್ಟೇ ತಗೊಂಡ್ರೆ ಆಯಿತು, ಅದು ಬಾಣಂತಿಗೆ ಕರೆಕ್ಟ್ ಆಗ್ತದೆ ನಮಗೆ. ಇದು ಬಿಸಿ ಬಿಸಿ ಇರುವಾಗಲೇ ತುಪ್ಪ ಹಾಕಿ ತಿನ್ನಬೇಕು. ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಬೇಕು. ಬಿಸಿ ಇರುವಾಗಲೇ ಬಾಣಂತಿಗೆ ಕೊಡಬೇಕು, ಇಲ್ಲದಿದ್ದರೆ ಅದು ಒಂದು ಥರ ಹೊಟ್ಟೆ ಇದಾದ ಹಾಗೆ ಆಗ್ತದೆ. ಹಾಗಾಗಿ ಬೆಚ್ಚ ಬೆಚ್ಚೊಪ್ಪನನೆ ಕೊರಡು ಅಂತೂ ಈ ಕೊತ್ತಂಬರಿ ಜೀರಿಗೆದ ಬೆಚ್ಚೊಪ್ಪನನೆ ಕೊರಡು. ಈಜಿಡ ಬಂಜಿ ಮಾಡ್ತಾವಣು ಪನ್ಪನಮ ಅಂಚಾಪುಣು ಪೆದ್ಮೆದಿಗ. ಹಾಗೆ ನಾವು ಸುರುವಿಗೆ ಬಾಣಂತಿಗಳ ಬಾಣಂತಿಯರಿಗೆ ಲೇಹಗಳನ್ನೆಲ್ಲ ಕೊಡ್ತೇವೆ. ಆಮೇಲೆ ನೀರುಳ್ಳಿ ಮದ್ದಾದಮೇಲೆ ಇಪ್ಪತ್ತ ಎರಡನೇಗೆ ಗ ದಿನಕ್ಕೆ ಗಂಜಿ ಸ್ಟಾರ್ಟ್ ಮಾಡುವುದು. ಹಾಗಾಗಿ ನೀವು ಎಲ್ಲರೂ ಇದನ್ನು ಬಾಣಂತಿಗೆ ಕೊಡಲೇಬೇಕು. ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಒಳ್ಳೆಯ ವಿಡಿಯೋ ಒಟ್ಟಿಗೆ ನಿಮಗೆ ಸಿಗ್ತೇನೆ. ನಮಸ್ಕಾರ.